ನಮಸ್ಕಾರ ಎಲ್ಲರಿಗೂ. Candlestick patterns for beginners ಈ ವಿಡಿಯೋ ಸೀರೀಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಟೈಮ್ ಫ್ರೇಮ್ಗಳ ಮಹತ್ವವನ್ನು ಕಲಿಯೋಣ, ಸರಿನಾ? ಈಗ ಕಳೆದ ವಿಡಿಯೋಲ್ಲಿ ಗ್ರೀನ್ ಕಲರ್ ಕ್ಯಾಂಡಲ್ ಸ್ಟಿಕ್ ಹಾಗೂ ರೆಡ್ ಕಲರ್ ಕ್ಯಾಂಡಲ್ ಸ್ಟಿಕ್ ಹೇಗೆ ಆಗ್ತದೆ ಅನ್ನೋದನ್ನು ಕಲ್ತ್ವಿ ಅಲ್ವಾ? ಗ್ರೀನ್ ಕಲರ್ ಕ್ಯಾಂಡಲ್ ಸ್ಟಿಕ್ನಲ್ಲಿ ಓಪನ್ ಕೆಳಗಿರ್ತದೆ, ಕ್ಲೋಸ್ ಮೇಲಿರ್ತದೆ ಅಂತ ಗೊತ್ತಾಯಿತು. ಅದರ ಉಲ್ಟ ರೆಡ್ ಕಲರಲ್ಲಿ ಅನ್ನೋದು ಕೂಡ ಗೊತ್ತಾಯಿತು ಅಲ್ವಾ? ಆದರೆ ಒಂದು ಸಮಸ್ಯೆ ಇದೆ, ಅದೇನು ನೋಡೋಣ. ಇದು ನಾನು ಕಳೆದ ವಿಡಿಯೋಲ್ಲಿ ನಿಮಗೆ ಕ್ಯಾಂಡಲ್ ಸ್ಟಿಕ್ ಹೇಗಾಗ್ತದೆ ಅಂತೇಳಿ ಹೇಳ್ಕೊಡ್ಲಿಕ್ಕೆ ಬಳಸಿದಂತಹ ಕ್ಯಾಂಡಲ್ ಅಲ್ವಾ? ನೋಡಿ, 9:15 ಗಂಟೆಗೆ ಇಲ್ಲಿ ಓಪನ್ ಆಗ್ತದೆ ದರ, ಇದು ಓಪನಿಂಗ್ ಲೆವೆಲ್. ಇಲ್ಲಿಯ ತನಕ ಹೋಗ್ತದೆ ಕೆಳಗೆ ಅಲ್ವಾ? ಕನಿಷ್ಠ ಇಲ್ಲಿಯ ತನಕ ಹೋಗ್ತದೆ, ಇದು ಲೋ. ಇಲ್ಲಿಯ ತನಕ ಹೋಗ್ತದೆ, ಇದು ಗರಿಷ್ಠ ಮ್ಯಾಕ್ಸಿಮಮ್, ಇದು ಹೈ. ಹಾಗೂ ಮಧ್ಯಾಹ್ನ 3:30 ಗಂಟೆಗೆ ಮಾರ್ಕೆಟ್ ಕ್ಲೋಸ್ ಆಗುವಾಗ ದರ ಇಲ್ಲಿರ್ತದೆ 215. ಸೊ ಇದು ಕ್ಲೋಸಿಂಗ್ ಪ್ರೈಸ್. ಸೊ ಇದು ಹಸಿರು ಬಣ್ಣದ ಕ್ಯಾಂಡಲ್ ಸ್ಟಿಕ್ ಅಲ್ವಾ? ದರ ಪ್ರೈಸ್ ತಗೊಂಡಂತಹ ದಾರಿ ಇದು ಅಲ್ವಾ? ದಾರಿ ಇದು. ಈಗ ಪ್ರೈಸ್ ಈ ಥರ ಹೋದರೂ ಕೂಡ ನಮಗೆ ಇದೇ ತರಹದ ಕ್ಯಾಂಡಲ್ ಸ್ಟಿಕ್ ಸಿಗ್ತದೆ. ನೋಡಿ, ಈ ಕ್ಯಾಂಡಲ್ ಸ್ಟಿಕ್ ಈ ಕ್ಯಾಂಡಲ್ ಸ್ಟಿಕ್ ಒಂದೇ. ಎಲ್ಲಿ ಇದರ ಓಪನ್ ಉಂಟೋ ಇದರ ಓಪನ್ ಅಲ್ಲೇ ಉಂಟು, ಎಲ್ಲಿ ಇದರ ಕ್ಲೋಸ್ ಉಂಟೋ ಅಲ್ಲಿಯೇ ಕ್ಲೋಸ್ ಕೂಡ ಉಂಟು. ಹೈ ಹಾಗೂ ಲೋ ಕೂಡ ಹಾಗೆ ಆಯಿತಾ? ಅಂದರೆ ಏನರ್ಥ? ಇದರ ಓಪನ್ ಕ್ಲೋಸ್ ಹೈ ಲೋ, ಇದರ ಓಪನ್ ಕ್ಲೋಸ್ ಹೈ ಲೋ ಎರಡು ಒಂದೇ ಅಂತ ಹೇಳಿ ಅಲ್ವಾ? ಆದರೆ ನಾವು ಇಲ್ಲಿ ಪ್ರೈಸ್ ಅಥವಾ ದರ ತೆಗೆದುಕೊಂಡಂತಹ ಹಾದಿಯನ್ನು ನೋಡಿದರೆ ಇಲ್ಲಿಗೆ ಮತ್ತು ಇಲ್ಲಿಗೆ ವ್ಯತ್ಯಾಸ ಇದೆ ಅಲ್ವಾ? ನೋಡಿ, ಇಲ್ಲೇ ಓಪನ್ ಆಯಿತು, ಇಲ್ಲಿ ಓಪನ್ ಆಯಿತು, ಇಲ್ಲಿ ತನಕ ಬಂತು, ಮತ್ತೆ ಇಲ್ಲಿ ತನಕ ಬಿತ್ತು, ಮತ್ತೆ ಇಲ್ಲಿ ತನಕ ಬಂತು, ಮತ್ತೆ ಇಲ್ಲಿ ತನಕ ಬಿತ್ತು, ಮತ್ತೆ ಇಲ್ಲಿ ತನಕ ಬಂತು, ಆಮೇಲೆ ಇಲ್ಲಿ ಕ್ಲೋಸ್ ಆಯಿತು ಅಲ್ವಾ? ಕ್ಲೋಸ್ ಆಗಿದಾಗ ಕ್ಯಾಂಡಲ್ ಸ್ಟಿಕ್ ಆಗುವಂಥದ್ದು ಇದು. ಪ್ರೈಸ್ ತೆಗೆದುಕೊಂಡಂತಹ ಹಾದಿ ಬೇರೆ, ನೋಡಿ ಇಲ್ಲಿ ಬೇರೆ, ಇದು ಬೇರೆ ಅಲ್ವಾ? ಹಾಗಾದರೆ ನಮಗೆ ಪ್ರೈಸ್ ಯಾವ ಹಾದಿ ತಗೊಂಡಿದೆ ಅಂತ ಗೊತ್ತಾಗೋದು ಹೇಗೆ ಅಲ್ವಾ? ನಮಗೆ ಕಾಣಿಸುವಂಥದ್ದು ಈ ಕ್ಯಾಂಡಲ್ ಸ್ಟಿಕ್ ಮಾತ್ರ, ನಮಗೆ ಇದು ಗೊತ್ತಾಗೋದಿಲ್ಲ, ಇದು ಕೂಡ ಗೊತ್ತಾಗೋದಿಲ್ಲ. ನಮಗೆ ಕಾಣಿಸುವಂಥದ್ದು ಕ್ಯಾಂಡಲ್ ಸ್ಟಿಕ್ಗಳು ಮಾತ್ರ. ಹಾಗಾದರೆ ಪ್ರೈಸ್ ಯಾವ ಹಾದಿ ತಗೊಂಡಿದೆ ಅಂತ ಗೊತ್ತಾಗೋದು ಹೇಗೆ? ಇದಕ್ಕೆ ನಾವು ಲೋವರ್ ಟೈಮ್ ಫ್ರೇಮ್ ಕ್ಯಾಂಡಲ್ ಸ್ಟಿಕ್ಸನ್ನು ನೋಡಬೇಕಾಗ್ತದೆ.
ಸರಿನಾ? ಇನ್ನು ಕೆಂಪು ಕ್ಯಾಂಡಲ್ ಸ್ಟಿಕ್ನ ಉದಾಹರಣೆ ಕೊಡ್ತೇನೆ. ಇಲ್ಲಿ ನೋಡಿ, ಇದು ನಾನು ನಿಮಗೆ ಕಳೆದ ವಿಡಿಯೋಲ್ಲಿ ರೆಡ್ ಕ್ಯಾಂಡಲ್ ಸ್ಟಿಕ್ ಹೇಗಾಗ್ತದೆ ಅಂತೇಳಿ ಹೇಳ್ಕೊಡ್ಲಿಕ್ಕೆ ಬಳಸಿದಂತಹ ಕ್ಯಾಂಡಲ್. ಸೊ ಪ್ರೈಸ್ ಇಲ್ಲಿ ಓಪನ್ ಆಯಿತು, ಈ ಥರ ಹೋಗಿ ಇಲ್ಲಿ ಕ್ಲೋಸ್ ಆಯಿತು. ಸೊ ಇದು ಓಪನ್, ಇದು ಕ್ಲೋಸ್, ಇದು ಹೈ, ಇದು ಲೋ ಅಲ್ವಾ? ಈಗ ದರ ಈ ತರಹ ಮೂವ್ಮೆಂಟ್ ಆಗಿದ್ರೂ ಕೂಡ ನಮಗೆ ಇದೇ ತರಹದ ಕ್ಯಾಂಡಲ್ ಆಗ್ತಿತ್ತು. ನೋಡಿ, ಈ ಕ್ಯಾಂಡಲ್ ಸ್ಟಿಕ್ನ ಓಪನ್ ಹೈ ಲೋ ಹಾಗೂ ಕ್ಲೋಸ್, ಈ ಕ್ಯಾಂಡಲ್ ಸ್ಟಿಕ್ನ ಓಪನ್ ಹೈ ಲೋ ಹಾಗೂ ಕ್ಲೋಸ್ ಎರಡು ಒಂದೇ ಆಯ್ತಾ? ಇಲ್ಲಿ ನೋಡಿ ದರ ಹೇಗೆ ಹೋಗಿದೆ ಅಂತೇಳಿ. ಇಲ್ಲಿಂದ ಇಲ್ಲಿ ತನಕ ಹೋಯಿತು, ಮತ್ತೆ ಇಲ್ಲಿ ತನಕ ಬಿತ್ತು, ಮತ್ತೆ ಸ್ವಲ್ಪನೇ ಮೇಲೆ ಹೋಯಿತು, ಸ್ವಲ್ಪ ಕೆಳಗೆ ಬಂತು, ಸ್ವಲ್ಪ ಮೇಲೆ ಹೋಯಿತು, ಮತ್ತೆ ಕ್ಲೋಸ್ ಆಗುವಾಗ ಇಲ್ಲಿತ್ತು. ಸೊ ಈ ತರಹದ ದಾರಿಯಲ್ಲಿ ಪ್ರೈಸ್ ಹೋದರೂ ಕೂಡ ಇದೇ ಕ್ಯಾಂಡಲ್ ಸ್ಟಿಕ್ ಆಗ್ತದೆ. ನೋಡಿ, ಇಲ್ಲಿಗೂ ಇಲ್ಲಿಗೂ ಹೇಗೆ ವ್ಯತ್ಯಾಸ ಉಂಟು ಅಂತ ಅಲ್ವಾ? ಎಷ್ಟು ವ್ಯತ್ಯಾಸ ಉಂಟು, ಸರಿ ಅಲ್ವಾ? ಹಾಗಾದರೆ ನಮಗೆ ಗೊತ್ತಾಗೋದು ಹೇಗೆ ಯಾವ ತರಹ ಪ್ರೈಸ್ ಮೂವ್ ಆಯಿತು, ಚಲಿಸ್ತು ಅಂತ ಹೇಳಿದರೆ ಲೋವರ್ ಟೈಮ್ ಫ್ರೇಮ್ನ ಕ್ಯಾಂಡಲ್ ಸ್ಟಿಕ್ಸನ್ನು ನೋಡಿದಾಗ, ಸರಿನಾ? ಸೊ ನಮಗೆ ಈ ಥರ ಕಾಣೋದಿಲ್ಲ, ನಮಗೆ ಕಾಣುವಂಥದ್ದು ಹೀಗೆ. ಆದರೆ ನಾವು lower time frame candlestick ನೋಡಿದಾಗ ದರ ಹೀಗೆ ಹೋಗಿ ಹೀಗೆ ಹೋಯ್ತಾ ಅಥವಾ ಹೀಗೆ ಹೋಗಿ ಹೀಗೆಲ್ಲ ಹೋಯ್ತಾ ಅನ್ನೋದು ಗೊತ್ತಾಗ್ತದೆ, ಸರಿನಾ? ಹಾಗಾದರೆ ಬನ್ನಿ, ನಾನು ನನ್ನ ಡೆಸ್ಕ್ಟಾಪಿಗೆ ಹೋಗಿ ಟೈಮ್ ಫ್ರೇಮ್ನ ಬಗ್ಗೆ ಹೇಳಿಕೊಡ್ತೇನೆ. ಸರಿ, ನಾನೀಗ ಟ್ರೇಡಿಂಗ್ ವ್ಯೂ ವೆಬ್ಸೈಟಲ್ಲಿದ್ದೇನೆ ಹಾಗೂ ರಿಲಯನ್ಸ್ ಕಂಪನಿಯ ಚಾರ್ಟನ್ನು ಓಪನ್ ಮಾಡಿದ್ದೇನೆ, ಆಯಿತಾ? ನಿಮಗೆ ಇಲ್ಲಿ ಹಲವಾರು ಕ್ಯಾಂಡಲ್ ಸ್ಟಿಕ್ಗಳು ಕಾಣ್ತಾ ಇದ್ದಾವೆ ಅಲ್ವಾ? ಇಲ್ಲಿ ಡಿ ಅಂತ ಇದೆ, ಅಂದರೆ ಡೇ ಅಂತ. ಅಂದರೆ ಪ್ರತಿಯೊಂದು ಕ್ಯಾಂಡಲ್ ಸ್ಟಿಕ್ ಕೂಡ ಒಂದೊಂದು ದಿನದ ಪ್ರೈಸ್ನ ಚಲನೆಯನ್ನು ಪ್ರತಿನಿಧಿಸ್ತದೆ, ಆಯಿತಾ? ಈಗ ನಾನು ಝೂಮ್ ಆಗ್ತೇನೆ, ಸರಿನಾ? ಸರಿ, ಈಗ ಇದು ಇವತ್ತಿಂದು, ಆಯಿತಾ? ಈ ಕ್ಯಾಂಡಲ್ ಸ್ಟಿಕ್ ಏನು ಕಾಣ್ತಾ ಇದೆ ನಿಮಗೆ, ಇದು ಇವತ್ತಿನ ಕ್ಯಾಂಡಲ್ ಸ್ಟಿಕ್. ನೋಡಿ, ನಾನು ಮೌಸ್ ಇಲ್ಲಿ ತಗೊಂಡು ಹೋದಾಗ ನೀವು ಇಲ್ಲಿ ಡೇಟ್ ನೋಡ್ಬೋದು, ನಿಮ್ಗೆ ಇಲ್ಲಿ ಕಪ್ಪು ಬಣ್ಣದಲ್ಲಿ ಡೇಟ್ ಕಾಣ್ತದೆ ನೋಡಿ. ಸೊ ಇಲ್ಲಿ ನೋಡಿ, ಇದು ಥರ್ಸ್ಡೇ 21 ಮಾರ್ಚ್ 2024, ಇದು ಇವತ್ತಿನ ಕ್ಯಾಂಡಲ್ ಸ್ಟಿಕ್. ಈಚೆ ತಗೊಂಡು ಹೋಗ್ತೇನೆ ನೋಡಿ, ಇದು ಬುಧವಾರ 20 ಮಾರ್ಚ್ 2024ನ ಕ್ಯಾಂಡಲ್ ಸ್ಟಿಕ್. ಹಾಗೆ ಇದು ಬೇರೆ ಬೇರೆ ದಿನಗಳ ಕ್ಯಾಂಡಲ್ ಸ್ಟಿಕ್, ಸರಿನಾ? ಇಲ್ಲಿ ಏನಂದ್ರೆ ಪ್ರತಿಯೊಂದು ಕ್ಯಾಂಡಲ್ ಸ್ಟಿಕ್ ಕೂಡ ಒಂದೊಂದು ದಿನವನ್ನು ಪ್ರತಿನಿಧಿಸ್ತದೆ.
ಸರಿನಾ? ಇಲ್ಲಿ ಡಿ ಅಂದರೆ ಡೇ ಅಂತ, ದಿನದ ಕ್ಯಾಂಡಲ್ ಸ್ಟಿಕ್ ತೋರಿಸ್ತಾ ಇದೆ ಇಲ್ಲಿ. ಈಗ ಅದೇ ಹೇಳಿದೆ ನಾನು, ಈ ಥರ ಕ್ಯಾಂಡಲ್ ಸ್ಟಿಕ್ ನೋಡಿದಾಗ ನಮಗೆ ದರ ಹೇಗೆ ಮೂವ್ ಆಗಿದೆ ಅದು ಗೊತ್ತಾಗೋದಿಲ್ಲ ಅಲ್ವಾ? ಅದು ನಮಗೆ ಗೊತ್ತಾಗಬೇಕಂತಾದರೆ ಇಲ್ಲಿ ನಾವು ಟೈಮ್ ಫ್ರೇಮ್ ಚೇಂಜ್ ಮಾಡಬೇಕು. ನೋಡಿ, 1 ಸೆಕೆಂಡ್, 5 ಸೆಕೆಂಡ್, 10 ಸೆಕೆಂಡ್, 15 ಸೆಕೆಂಡ್, 30 ಸೆಕೆಂಡಲ್ಲಿ ಉಂಟು, ಸೆಕೆಂಡ್ಗಳುಂಟು. ಸೆಕೆಂಡ್ಗಳದ್ದು ನೀವು ನೋಡಬೇಕಾದ್ರೆ ನೀವು ದುಡ್ಡು ಕೊಡಬೇಕಾಗ್ತದೆ, ಆಯಿತಾ? ಇವ್ರದ್ದು ದುಡ್ಡು ಕೊಟ್ಟು ಒಂದು ಪ್ಲ್ಯಾನನ್ನು ಸೆಲೆಕ್ಟ್ ಮಾಡಬೇಕಾಗ್ತದೆ. ಆವಾಗ ನಿಮಗೆ ಸೆಕೆಂಡ್ ಇದು ಮೂಮೆಂಟ್ ಸಿಗ್ತದೆ. ಈಗ ಇಲ್ಲಿ ತಗೊಳ್ತೇನೆ, 1 ನಿಮಿಷ ಉಂಟು, ತಗೊಂಡೆ, ಆಯಿತಾ? ಸರಿ, ಈಗ ನೋಡಿ, ಇಲ್ಲಿ ಪ್ರತಿಯೊಂದು ಕ್ಯಾಂಡಲ್ ಕೂಡ ಒಂದೊಂದು ನಿಮಿಷದ ದರದ ಚಲನೆಯನ್ನು ಪ್ರತಿನಿಧಿಸ್ತದೆ, ಆಯಿತಾ? ಸೊ ಇಲ್ಲಿ ನೋಡಿದಾಗ ನೀವು ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಕಪ್ಪು ಬಣ್ಣದಲ್ಲಿ ಬರೆದಿದೆ ನೋಡಿ, Thursday 21 March 15:29 ಅಂತ ಬರ್ದಿದೆ. ಅಂದರೆ 3 ಗಂಟೆ 29 ನಿಮಿಷದಿಂದ 3 ಗಂಟೆ 30 ನಿಮಿಷದ ತನಕ ಈ ತರಹ ಚಲನೆ ಆಯಿತು ಪ್ರೈಸ್ ಅಂತೇಳಿ ಹೇಳ್ತಾ ಉಂಟು, ಆಯಿತಾ? ಇಲ್ಲಿ ಬರ್ತೇನೆ, ಇಲ್ಲಿ ನೋಡಿ, ಇದು 3 ಗಂಟೆಯಿಂದ 3 ಗಂಟೆ 1 ನಿಮಿಷ ತನಕ ಆದಂತಹ ಚಲನೆ. ಸೊ ಹೀಗೆ ನಾನು ಝೂಮ್ ಔಟ್ ಆಗಿ ಇಲ್ಲಿ ಬರ್ತೇನೆ ನೋಡಿ, ಇದು ಮಧ್ಯಾಹ್ನ 1 ಗಂಟೆ 31 ನಿಮಿಷಕ್ಕೆ ಸ್ಟಾರ್ಟ್ ಆದದ್ದು, 1 ಗಂಟೆ 32 ನಿಮಿಷಕ್ಕೆ ಎಂಡ್ ಆದದ್ದು. ಸೊ ಅಷ್ಟರಲ್ಲಿ ಪ್ರೈಸ್ ಈ ಥರ ಮೂವ್ಮೆಂಟ್ ಆಯಿತು, ಸರಿನಾ? ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿಗೆ ಇಲ್ಲಿ, ಸರಿನಾ? ಸರಿ, ಇಲ್ಲಿ. ಸೊ ಇವತ್ತು ಶುರುವಾದದ್ದು ಇಲ್ಲಿಂದ ನೋಡಿ, ಇಲ್ಲಿ ಕೆಳಗೆ ಕಾಣ್ತಾ ಉಂಟು ನಿಮಗೆ 9:15, 9:15 ಅಂದರೆ ದಿನ ಶುರುವಾದದ್ದು ಇಲ್ಲಿಂದ, ಇಲ್ಲಿಂದ ಮೂಮೆಂಟ್ ಶುರುವಾದದ್ದು. ಹೀಗೆ ಹೋಗಿ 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 ಮಧ್ಯಾಹ್ನ 3:15ಗೆ ಬರುವಾಗ, ಸಾರಿ 3:30ಗೆ ಬರುವಾಗ ಹೀಗಾಗಿತ್ತು. ಸೊ ಇದು ನಿಮಗೆ ಡೀಟೇಲ್ ಆಗಿ ತೋರಿಸ್ತದೆ ಅಥವಾ ಹೇಳ್ತದೆ ಹೇಗೆ ಮೂಮೆಂಟ್ ಆಯಿತು ಪ್ರೈಸ್ ಅಂತ. ಇನ್ನು 5 ನಿಮಿಷ ನಾನು ತಗೊಂಡಾಗ, 5 ನಿಮಿಷ ತಗೊಂಡಾಗ ಪ್ರತಿಯೊಂದು ಕ್ಯಾಂಡಲ್ ಕೂಡ 5-5 ನಿಮಿಷವನ್ನು ಪ್ರತಿನಿಧಿಸ್ತದೆ, ಆಯಿತಾ? ಇದು 5 ನಿಮಿಷದ ಪ್ರೈಸ್ ಮೂಮೆಂಟ್. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ? 3 ಗಂಟೆ 25 ನಿಮಿಷದಿಂದ 3:30 ತನಕ, ಆಯಿತಾ? ಇದು ಬೆಳಗ್ಗೆ 10 ಗಂಟೆಯಿಂದ 10 ಗಂಟೆ 5 ನಿಮಿಷದ ತನಕ. ಸೊ ಇದು 5 ನಿಮಿಷದ ಕ್ಯಾಂಡಲ್. ಪ್ರತಿಯೊಂದು ಕ್ಯಾಂಡಲ್ ಕೂಡ 5-5 ನಿಮಿಷದ್ದು, ಸರಿನಾ? ಎಲ್ಲ ಕ್ಯಾಂಡಲ್ಗಳು 5-5 ನಿಮಿಷದ್ದು, ಅರ್ಥ ಆಯ್ತಾ? ಇನ್ನು 1 ಗಂಟೆ ತಗೊಳ್ತೇನೆ, 1 ಗಂಟೆ. ಇಲ್ಲಿ ನೋಡಿ, ಇದು 1 ಗಂಟೆಯನ್ನು ಪ್ರತಿನಿಧಿಸ್ತದೆ, ಇದು 1 ಗಂಟೆಯನ್ನು ಪ್ರತಿನಿಧಿಸ್ತದೆ, ಇದು 1 ಗಂಟೆಯನ್ನು ಪ್ರತಿನಿಧಿಸ್ತದೆ. 1 ಗಂಟೆಯಲ್ಲಿ ಪ್ರೈಸ್ ಹೇಗೆ ಮೂವ್ ಆಯಿತು ಅನ್ನೋದನ್ನು ಇದು ಹೇಳ್ತದೆ, ಸರಿನಾ? ನಾವು ಲೋವರ್ ಟೈಮ್ ಫ್ರೇಮಿಗೆ ಬಂದಾಗ ನಮಗೆ ಪ್ರೈಸ್ ಯಾವ ರೀತಿ ಮೂವ್ ಆಯಿತು ಅನ್ನೋದು ಗೊತ್ತಾಗ್ತದೆ, ಯಾವ ರೀತಿ ಚಲನೆ ಮಾಡ್ತು ಅನ್ನೋದು ಗೊತ್ತಾಗ್ತದೆ, ಸರಿನಾ? ಈಗ ಕ್ಯಾಂಡಲ್ಗಳನ್ನು ಕಂಬೈನ್ ಮಾಡೋದು ಹೇಗೆ ಅದನ್ನು ಹೇಳ್ತೇನೆ, ಆಯಿತಾ? ಈಗ ಈ ಕ್ಯಾಂಡಲ್ ಉಂಟಲ್ಲ, ಈ ಕ್ಯಾಂಡಲ್ 1 ನಿಮಿಷದ ಕ್ಯಾಂಡಲ್ ಅಂತ ತಿಳ್ಕೊಳ್ಳಿ. ಅಂದರೆ ಈ ಕ್ಯಾಂಡಲ್ ಉಂಟಲ್ಲ, 11 ಗಂಟೆ ಬೆಳಗ್ಗೆಯಿಂದ 11 ಗಂಟೆ 1 ನಿಮಿಷದ ತನಕ ಆದಂತಹ ಪ್ರೈಸಿನ ಚಲನೆಯನ್ನು ಪ್ರತಿನಿಧಿಸ್ತಿದೆ ಅಂತ ತಿಳ್ಕೊಳ್ಳಿ, ಆಯಿತಾ? ಸೊ ಇದು 1 ನಿಮಿಷದ ಕ್ಯಾಂಡಲ್. ನೆಕ್ಸ್ಟ್ ಇದು 1 ನಿಮಿಷದ ಕ್ಯಾಂಡಲ್. 11:01ರಿಂದ 11:02 ತನಕ ಆದಂತಹ ಪ್ರೈಸಿನ ಚಲನೆಯನ್ನು ಇದು ಪ್ರತಿನಿಧಿಸ್ತಾ ಇದೆ, ಆಯಿತಾ? 11ರಿಂದ 11:01 ಇದಾಯಿತು. ನೆಕ್ಸ್ಟ್ 1 ನಿಮಿಷ ಇದು ತೋರಿಸ್ತಾ ಇದೆ. ನೆಕ್ಸ್ಟ್ 1 ನಿಮಿಷ ಈ ತರಹ ಪ್ರೈಸ್ ಮೂವ್ಮೆಂಟ್ ಆಗ್ತದೆ, 11:02ರಿಂದ 11:03 ತನಕ, ಆಯಿತಾ? ಅದಾದಮೇಲೆ 11:03ರಿಂದ 11:04 ತನಕ ಈ ತರಹ ಪ್ರೈಸ್ ಮೂವ್ಮೆಂಟ್ ಆಗ್ತದೆ. ನೆಕ್ಸ್ಟ್ 11:04ರಿಂದ 11:05 ತನಕ ಈ ತರಹ ಪ್ರೈಸ್ ಮೂವ್ಮೆಂಟ್ ಆಗ್ತದೆ, ಸರಿನಾ? ಈಗ ಇವೆಲ್ಲವೂ ಒಂದೊಂದು ನಿಮಿಷದ ಕ್ಯಾಂಡಲ್ ಸ್ಟಿಕ್ಗಳು, ಆಯ್ತಾ? ಇವುಗಳನ್ನು ಒಟ್ಟು ಸೇರಿಸಿದರೆ ಒಂದು 5 ನಿಮಿಷದ ಕ್ಯಾಂಡಲ್ ಸ್ಟಿಕ್ ಸಿಗ್ತದೆ. ಈ ಕ್ಯಾಂಡಲ್ ಸ್ಟಿಕ್ ಶುರುವಾದದ್ದು ಯಾವಾಗ? ಇವುಗಳೆಲ್ಲ ಶುರುವಾದದ್ದು ಯಾವಾಗ? 11 ಗಂಟೆಗೆ ಅಲ್ವಾ? 11 ಗಂಟೆಗೆ ಶುರುವಾದದ್ದು. ಮುಗ್ದದ್ದು ಯಾವಾಗ ಇದು? 11:05. ಸೊ 11 ಗಂಟೆಯಿಂದ 11:05 ತನಕ ಆದಂತಹ ಪ್ರೈಸಿನ ಚಲನೆಯನ್ನು ಈ ತರಹ ನಾವು ತೋರಿಸ್ತೇವೆ, ಆಯ್ತಾ? ನೋಡಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಈ 5 ಕ್ಯಾಂಡಲಲ್ಲಿ ಮೊದಲ ಕ್ಯಾಂಡಲ್ ಇದು, ದರ ಓಪನ್ ಆದದ್ದು ಇಲ್ಲಿ ಅಲ್ವಾ? ಸೊ ದರ ಓಪನ್ ಆದದ್ದು ಇಲ್ಲಿ. ಸೊ ಇದು ಓಪನಿಂಗ್ ಲೆವೆಲ್ 5 ನಿಮಿಷದ ಕ್ಯಾಂಡಲ್ ಇದು. ನೆಕ್ಸ್ಟ್ ಕ್ಲೋಸ್ ಆದದ್ದೆಲ್ಲಿ? ಈ 5ನ್ನು ತಗೊಂಡಾಗ ಲೇಟೆಸ್ಟ್ ಯಾವುದು? ಇದು ಅಲ್ವಾ? ಇದು ಲೇಟೆಸ್ಟ್ ಕ್ಯಾಂಡಲ್. ಇದರ ದರ ಕ್ಲೋಸ್ ಆದದ್ದೆಲ್ಲಿ? ಇಲ್ಲಿ. ಸೊ ಇದು ಈ 5 ನಿಮಿಷದ ಕ್ಯಾಂಡಲ್ನ ಕ್ಲೋಸ್ ಆಯಿತು, ಆಯಿತಾ? ಸೊ ಓಪನ್ ಆಯಿತು, ಕ್ಲೋಸ್ ಆಯಿತು, ಓಪನ್ ಆಯಿತು, ಕ್ಲೋಸ್ ಆಯಿತು. ನೆಕ್ಸ್ಟ್ ಈ 5ನ್ನು ತಗೊಂಡಾಗ, ನೀವು 5ನ್ನು ತಗೊಂಡಾಗ ಗರಿಷ್ಠ ಹಾಗೂ ಕನಿಷ್ಠ ಲೆವೆಲ್ ಎಲ್ಲಿದೆ, ಮ್ಯಾಕ್ಸಿಮಮ್ ಹಾಗೂ ಮಿನಿಮಮ್ ಎಲ್ಲಿದೆ, ಅಥವಾ ಹೈಯೆಸ್ಟ್ ಅಥವಾ ಲೋವೆಸ್ಟ್ ಎಲ್ಲಿ ತನಕ ಬಂದಿದೆ ಅಂದರೆ ಲೋವೆಸ್ಟ್ ಇಲ್ಲಿ ತನಕ, ಹೈಯೆಸ್ಟ್ ಇಲ್ಲಿ ತನಕ ಅಲ್ವಾ? ಸೊ ಇದು ಲೋ ಆಯಿತು, ಇದು ಹೈ ಆಯಿತು. ಸೊ ಈ 5 ಕ್ಯಾಂಡಲನ್ನು ಒಟ್ಟು ಸೇರಿಸಿ ಬರೆದ್ರೆ ಈ ಥರ ಕಾಣ್ತದೆ. ಸೊ ನೀವು ಕ್ಯಾಂಡಲ್ ಸ್ಟಿಕ್ ಚಾರ್ಟ್ನಲ್ಲಿ 1 ನಿಮಿಷದ ಚಾರ್ಟ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಈ ತರಹದ ಕ್ಯಾಂಡಲ್ ಸ್ಟಿಕ್ಗಳು ಕಾಣಲಿಕ್ಕೆ ಸಿಗ್ತವೆ, ಆಯಿತಾ? 5 ನಿಮಿಷದ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ತಗೊಂಡ್ರೆ ಈ 5 ಕ್ಯಾಂಡಲ್ ಸ್ಟಿಕ್ಕನ್ನು ಒಟ್ಟಿಗೆ ಮಾಡಿ ಅವರು ಈ ತರಹ ತೋರಿಸ್ತಾರೆ ಅಷ್ಟೇ, ಆಯಿತಾ? ಸೊ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ಗಳು ಆಗುವುದು ಹೀಗೆ. ಏನು ಸಣ್ಣ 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 ಕ್ಯಾಂಡಲ್ ಸ್ಟಿಕ್ಗಳಿರ್ತವೆ, ಸಣ್ಣ ಸಣ್ಣ ಟೈಮ್ ಫ್ರೇಮ್ನ ಕ್ಯಾಂಡಲ್ ಸ್ಟಿಕ್ಗಳಿರ್ತವೆ, ಅವುಗಳನ್ನು ಒಟ್ಟು ಸೇರಿಸಿ ತೋರಿಸ್ತಾ ಹೋಗ್ತಾರೆ ಹೈಯರ್ ಟೈಮ್ ಫ್ರೇಮ್ನಲ್ಲಿ. ಅರ್ಥ ಆಯ್ತಾ? ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ತಿಳ್ಕೊಂಡಿದ್ದೇನೆ. ಇನ್ನು ರೆಡ್ ಕ್ಯಾಂಡಲ್ ಸ್ಟಿಕ್ನ ಉದಾಹರಣೆ ಕೂಡ ಕೊಡ್ತೇನೆ. ಇದು 11 ಗಂಟೆಯಿಂದ 11:01 ತನಕ ಆದಂತಹ ಕ್ಯಾಂಡಲ್ ಅಂತ ತಿಳ್ಕೊಳ್ಳಿ. 1 ನಿಮಿಷದ ಕ್ಯಾಂಡಲ್. ನೆಕ್ಸ್ಟ್ 1 ನಿಮಿಷದ ಕ್ಯಾಂಡಲ್ ಈ ರೀತಿ ಉಂಟು. ನೆಕ್ಸ್ಟ್ 1 ನಿಮಿಷದ ಕ್ಯಾಂಡಲ್ ಈ ರೀತಿ ಉಂಟು. ನೆಕ್ಸ್ಟ್ 1 ನಿಮಿಷದ ಕ್ಯಾಂಡಲ್ ಈ ರೀತಿ ಉಂಟು. ಹಾಗೂ ನೆಕ್ಸ್ಟ್ 1 ನಿಮಿಷದ ಕ್ಯಾಂಡಲ್ ಈ ರೀತಿ ಆಯಿತು ಅಂತೇಳಿ ತಿಳ್ಕೊಳ್ಳಿ, ಸರಿನಾ? 4 ಹಸಿರು ಕ್ಯಾಂಡಲ್ ಇತ್ತು, ಒಂದು ದೊಡ್ಡ ಕೆಂಪು ಕ್ಯಾಂಡಲ್ ಸ್ಟಿಕ್ ಬಂತು, ಸರಿನಾ? ಈಗ ಇವೆಲ್ಲವೂ ಏನು? ಒಂದೊಂದು ನಿಮಿಷದ 5 ಕ್ಯಾಂಡಲ್ ಸ್ಟಿಕ್ಗಳು ಅಲ್ವಾ? ಇದನ್ನು ಒಟ್ಟು ಸೇರಿಸಿ ತೋರಿಸಿದಾಗ ಈ ರೀತಿ ಕಾಣ್ತದೆ, ಈ ರೀತಿ ಕಾಣ್ತದೆ, ಆಯ್ತಾ? ಇದು 5 ನಿಮಿಷದ ಒಂದು ಕ್ಯಾಂಡಲ್ ಸ್ಟಿಕ್, ಇವು 1 ನಿಮಿಷದ 5 ಕ್ಯಾಂಡಲ್ ಸ್ಟಿಕ್. ಇವುಗಳನ್ನೆಲ್ಲ ಸೇರಿಸಿ ಒಟ್ಟಿಗೆ ತೋರಿಸಿದಾಗ ಈ ರೀತಿ ಇರ್ತದೆ, ಸರಿನಾ? ಈಗ ಇಲ್ಲಿ ನೋಡಿ, ಓಪನಿಂಗ್ ಪ್ರೈಸ್ ಯಾವುದು? ಮೊದಲನೇದ್ರದ್ದು ನೋಡಬೇಕು ನಾವು. ಓಪನಿಂಗ್ ಪ್ರೈಸ್ ಯಾವತ್ತು ಮೊದಲ ಕ್ಯಾಂಡಲ್ ಸ್ಟಿಕ್ ಅದ್ದು ನೋಡಬೇಕು. ಸೊ ಓಪನಿಂಗ್ ಪ್ರೈಸ್ ಇಲ್ಲಿತ್ತು, ಸೊ ಇದು ಓಪನಿಂಗ್ ಪ್ರೈಸ್ ಆಯಿತು, ಆಯಿತಾ? ಕ್ಲೋಸಿಂಗ್ ಪ್ರೈಸ್ ಯಾವತ್ತು ನಾವು ಕೊನೆಯ ಕ್ಯಾಂಡಲ್ ಸ್ಟಿಕ್ ಅದು ನೋಡಬೇಕು. ಸೊ ಕ್ಲೋಸಿಂಗ್ ಪ್ರೈಸ್ ಇದಾಯಿತು, ಸೊ ಇಲ್ಲಿ ಆಯಿತಾ? ಇನ್ನು ಈ 5 ಕ್ಯಾಂಡಲ್ ಸ್ಟಿಕ್ಕನ್ನು ನೀವು ತಗೊಂಡಾಗ ಹೈಯೆಸ್ಟ್ ಎಲ್ಲಿ ತನಕ ಹೋಗಿತ್ತು, ಲೋವೆಸ್ಟ್ ಎಲ್ಲಿ ತನಕ ಬಂದಿತ್ತು ನೋಡಬೇಕು. ಲೋವೆಸ್ಟ್ ಇದೆ, ಇಲ್ಲಿ ತನಕ ಬಂದಿತ್ತು, ಇಲ್ಲಿ ತನಕ ಬೇರೆ ಯಾವ ಕ್ಯಾಂಡಲ್ ಸ್ಟಿಕ್ಕು ಬರಲಿಲ್ಲ ಅಲ್ವಾ? ಬರಲಿಲ್ಲ, ಇದೇ ಲೋವೆಸ್ಟ್. ಇನ್ನು ಹೈಯೆಸ್ಟ್ ಎಲ್ಲಿ ತನಕ ಹೋಗಿತ್ತು? ಇಲ್ಲಿ ತನಕ ಹೋಗಿತ್ತು. ಸೊ ಇದು ಹೈ, ಇದು high. So high, low, open ಹಾಗೂ ಕ್ಲೋಸ್ ಅನ್ನು ತೋರಿಸಿದಾಗ ಇದು 5 ನಿಮಿಷದ ಕ್ಯಾಂಡಲ್ ಸ್ಟಿಕ್ ಆಗ್ತದೆ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ? 11 ಗಂಟೆಯಿಂದ 11:05 ತನಕ. 11 ಗಂಟೆಗೆ ಶುರುವಾಗಿ 11:05ಕ್ಕೆ ಮುಗಿಯುವಂತಹ ಕ್ಯಾಂಡಲ್ ಸ್ಟಿಕ್.
ಸರಿನಾ? ಸೊ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂದರೆ, 5 ನಿಮಿಷದ 12 ಕ್ಯಾಂಡಲ್ ಸ್ಟಿಕ್ಗಳು ಸೇರಿ 1 ಗಂಟೆಯ ಒಂದು ಕ್ಯಾಂಡಲ್ ಸ್ಟಿಕ್ ಆಗ್ತದೆ. 15 ನಿಮಿಷದ 2 ಕ್ಯಾಂಡಲ್ ಸ್ಟಿಕ್ಗಳು ಸೇರಿ 30 ನಿಮಿಷಗಳ ಒಂದು ಕ್ಯಾಂಡಲ್ ಸ್ಟಿಕ್ ಆಗ್ತದೆ. 1 ನಿಮಿಷದ 60 ಕ್ಯಾಂಡಲ್ ಸ್ಟಿಕ್ಗಳು ಸೇರಿ 1 ಗಂಟೆಯ ಒಂದು ಕ್ಯಾಂಡಲ್ ಸ್ಟಿಕ್ ಆಗ್ತದೆ. ಸರಿನಾ? ಇದು 3 ಎಕ್ಸಾಂಪಲ್ಸ್ ಅಷ್ಟೇ. ಹೀಗೆ ಎಲ್ಲ ಟೈಮ್ ಫ್ರೇಮ್ನದ್ದು ಅರ್ಥ ಆಯ್ತಾ? ಸರಿ. ಸೊ ನಿಮಗೆ ಕ್ಯಾಂಡಲ್ ಸ್ಟಿಕ್ ಅಂದರೆ ಏನು ಅಂತ ಗೊತ್ತಾಯಿತು, ಟೈಮ್ ಫ್ರೇಮ್ನ ಬಗ್ಗೆ ಗೊತ್ತಾಯಿತು, ಕ್ಯಾಂಡಲ್ ಸ್ಟಿಕ್ಗಳನ್ನು ಕಂಬೈನ್ ಮಾಡೋದು ಅಂದರೆ ಒಟ್ಟು ಸೇರಿಸೋದು ಗೊತ್ತಾಯಿತು ಅಲ್ವಾ? ಸರಿ, ಈ ವಿಡಿಯೋಗಿಷ್ಟು ಸಾಕು. ಇಲ್ಲಿ ತನಕ ಏನು ಕಲ್ತಿದ್ದೀರಿ ಅದನ್ನು ಸ್ವಲ್ಪ ಚಾರ್ಟಿಗೆ ಹೋಗಿ ಪ್ರಾಕ್ಟೀಸ್ ಮಾಡಿ. ನಾನು ನಿಮ್ಮನ್ನು ಮುಂದಿನ ವಿಡಿಯೋಲಿ ನೋಡ್ತೇನೆ. ಧನ್ಯವಾದಗಳು.